130 ಜನ MLAಗಳು ಕರೆಸಿ ಎಲ್ಲಾದರೂ ಮಾತಾಡಿದ್ದಾರೆ. ಅದರಲ್ಲಿ ನನ್ನ ಇಲಾಖೆ ಸಂಬಂಧಪಟ್ಟಂಗೆ ಅವರಲ್ಲಿ ಏನೇನು ಬೇಡಿಕೆ ಇದೆ, MLAಗಳು ಆ ಬೇಡಿಕೆನ ಕೊಟ್ಟಿದ್ದಾರೆ. ಮನೆಗಳು, ಭಾಳ ಜನ ಮನೆಗಳು ಬೇಕು, ಮನೆಗಳು ಬೇಕಾಗಿತ್ತು. ಆಮೇಲೆ ಮೈನಾರಿಟಿ ಕಾಲೋನಿಗಳು ಬೇಕಾಗಿತ್ತು. ಹಾಗಾಗಿ ಅವರವ್ರು ಏನೇನು ಅವ್ರ ಕ್ಷೇತ್ರದಲ್ಲಿ ಏನೇನು ಬೇಕಾಗಿತ್ತು, ಅವರು ಬೇಡಿಕೆನ ನಮ್ಮ ಮನೆ ಸುರ್ಜೇವಾಲ ಅವರು ಕೊಟ್ಟಿದ್ರು. ಆ ಬೇಡಿಕೆನ ನನ್ನ ಕೈಲಿ ಕೊಟ್ಟರು. ಆ ಪಟ್ಟಿಯನ್ನು, ಪಟ್ಟಿ ತಗೊಂಡು ಅದು MLA ಆದಷ್ಟು ಆ ಮನೆಗಳು ಕೊಡಬೇಕಂತ. ಆಮೇಲೆ ಎಲ್ಲ ಇಲಾಖೆಯಿಂದ ನನ್ನ ಖುಷಿ ಸಂತೋಷ ಏನಪ್ಪ ತಮಗೆ ಅಂದರೆ, ಸುರ್ಜೇವಾಲ ಅವರು ತಮಗೆಲ್ಲ ಗೊತ್ತಿದೆ, ಒಬ್ಬ ಅವರು ಖುಷಿ ಪಡ್ಸೋಕೆ ಯಾರೂ ಇರಲ್ಲ. ಇವತ್ತು ನಮ್ಮ ಪ್ರಾಣ ಖುಷಿ ಸಂತೋಷ ಎಲ್ಲ ತಂತು ನನ್ನ ನಂಬರ್ 1 ಅವಾರ್ಡ್ ಯಾರನ್ನ ಕೊಟ್ಟರೆ ಇಲಾಖೆಯಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ ಅಂದರೆ ಅದು ಜಮೀರ್ ಅಹಮದ್ ಖಾನ್ ಅಂತ ಇದ್ರು. ಅದು ನನಗೆ ತುಂಬ ಖುಷಿ.
ಸರ್, ಇಡೀ ಆರೋಪ ಅಲ್ಲ, ಆರೋಪ ಬಂದಿದೆ ನಿಮ್ಮ ಮೇಲೆ.
ಸುರ್ಜೇವಾಲ ಯಾರು ಹೇಳಲ್ಲ. ಇಲ್ಲ.
ನೀವೇ ಅವಾರ್ಡ್ ತಗೊಂಡ್ಬಿಟ್ರಿ ಈಗ.
ಏನ್ರಿ ಆರೋಪ ಯಾರು ಮಾಡಿದ್ರು?
ನಿಮ್ಮ ಶಾಸಕರು.
ನನ್ನ ಮೇಲೆ ಮಾಡಿದ್ದ ನೋಡಿ, ಇದೇ ಮಾಧ್ಯಮದವರು.
ನಿಮ್ಮ ಇಲಾಖೆ ಅಂದ್ರೆ ಯಾರು?
ಇಲ್ಲ, ಒಂದ್ ನಿಮಿಷ. ಏನ್ರಿ ಈಗ ಈಗ ಸುರ್ಜೇವಾಲ ಅವರು ಸುಮ್ ಸುಮ್ ಯಾರಿಗೂ ಹೇಳಲ್ಲ.
ಇಲಾಖೆ ಅಂದ್ರೆ ಯಾರು?
ಅವ್ರು ತಪ್ಪಿದ್ರೆ ತಪ್ಪು, ಸರಿ ಇದ್ರೆ ಸರಿ. ಯಾವತ್ತೂ ಸುರ್ಜೇವಾಲ ಮಾತ್ರ ಬೇರೆಯವ್ರ ಥರ ಅಲ್ಲ. ಸುರ್ಜೇವಾಲ ಅವ್ರು ಬೇರೆಯವ್ರ ಥರ ಅಲ್ಲ. ಎಲ್ಲ ಮಾಹಿತಿ ತಗೊಂಡು ಇವತ್ತು ಮಂತ್ರಿಗಳಲ್ಲಿ ಒಳ್ಳೆ ಕೆಲಸ ಮಾಡಿದಾರಂದ್ರೆ ರಿವಾರ್ಡ್, ಫಸ್ಟ್ ರಿವಾರ್ಡ್ ನಾನು ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರು. ಅದು ನಮಗೆ
ಈಗ ಶಾಸಕರು ಅವ್ರಿಗೆ ದೂರು ಕೊಟ್ಟು ಅವರಿಂದ ನಿಮಗೆ ಟ್ರಾನ್ಸ್ಫರ್ ಮಾಡಬೇಕು ಅಂತಂದ್ರೆ ಇಲಾಖೆಯಲ್ಲಿ ಏನ್ ನಡೀತದೆ, ಸಚಿವರಂದ್ರೆ ನೀವು ಸರಿಯಾಗಿ ನಿರ್ವಹಣೆ ಮಾಡ್ತಿಲ್ಲ ಅಂತ ಆರೋಪ ಸರ್.
ಯಾರು ಈಗ?
ಸುರ್ಜೇವಾಲ ಕಾಲಕ್ಕೆ ಬರೋದನ್ನ ಮಾಹಿತಿ ನಿಮ್ಗೆ ಕೊಡ್ಬೇಕಾ?
ಇಲಾಖೆಯಲ್ಲಿ ಸರಿ ಕೆಲಸ ಮಾಡಿಲ್ಲ ಅಂದ್ರೆ ಇವತ್ತು ರಿವಾರ್ಡ್ ಕೊಡೋದ ನನಗೆ? ಏನಕ್ಕೆ ಕೊಟ್ರು? ಈಗ ಬರ್ತಾರೆ, ಕೇಳ್ಕೊಳ್ಳಿ ಅವರೇ. ಈಗ ಸುರ್ಜೇವಾಲ ಅವ್ರು ಬರ್ತಾರೆ ಕೆಳಗಡೆ ಅರ್ಧ ಒಂದು ಗಂಟೆ.
ಶಾಸಕರು ಸುರ್ಜೇವಾಲ ಅವ್ರ ಹತ್ರ ಬೇಡಿಕೆ ಕೊಡೋ ಬದಲು ನಿಮ್ಮ ಹತ್ರ ಕೊಟ್ಟಿದ್ರೆ ನೀವೇ ರೆಸ್ಪಾನ್ಸ್ ಮಾಡ್ತಾ ಈಗ ಅವ್ರ ಹತ್ರ ನೀವು ರೆಸ್ಪಾನ್ಸ್ ಮಾಡ್ತಾ ಇಲ್ಲ ಅಂತ ಆಗುತ್ತಲ್ಲ.
ನೀವೇ ಮಾಡ್ತೀರಾ? ಅವ್ರ ಅವಶ್ಯಕತೆ ಇಲ್ವಲ್ಲ.
ನಂತವನ್ನು ಕೊಟ್ಟಿದ್ದಾರೆ, ಅವ್ರ ತಾವನ್ನು ಕೇಳ್ಕೊಂಡಿದ್ದಾರೆ, ಅವ್ರು ನಂತವನ್ನು ಕೊಟ್ಟಿದ್ದಾರೆ. ಅವ್ರ ಏನೀಗ ಟಾರ್ಗೆಟ್ ಇಲ್ಲ. ಈಗ MLAಗಳು ಡಿಮ್ಯಾಂಡ್ ಏನು? ಮನೆ ಕೊಡಿ, ಮನೆ ಕೊಡಿ ಅಂತಾರೆ. 2 ವರ್ಷದಿಂದ ಹೊಸ ಟಾರ್ಗೆಟ್ ಯಾವುದೂ ಕೊಟ್ಟಿಲ್ಲ. ಹಿಂದಿನ ಸರ್ಕಾರದಲ್ಲಿ BJPದಲ್ಲೂ ಹೊಸ ಟಾರ್ಗೆಟ್ ಕೊಟ್ಟಿಲ್ಲ. ಕಾರಣ ಅಂದರೆ ಈ ಬಾರಿ ಮುಖ್ಯಮಂತ್ರಿಗಳು ಈ ವರ್ಷ 9 ಲಕ್ಷ, 3 ಲಕ್ಷ ಮನೆ ಟಾರ್ಗೆಟ್ ಕೊಡ್ತೀನಿ ಅಂದಿದ್ರು. ತಮಗೆಲ್ಲ ಗೊತ್ತೇ ಇದ್ದಂಗೆ 2013ರಿಂದ ಹಿಡ್ಕೊಂಡು 2018ವರೆಗೂ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇರುವಾಗ 14,58,000 ಬಸವ ಅಂಬೇಡ್ಕರ್ ವಾಜ್ಪೇಯಿಯಲ್ಲಿ ಕೊಟ್ಟಿದ್ರು. ಅದಾದಮೇಲೆ ಯಾವ ಸಮ್ಮಿಶ್ರ ಸರ್ಕಾರ ಬಂತು ಒಂದು ಮನೆ ಕೊಟ್ಟಿಲ್ಲ, BJP ಸರ್ಕಾರ ಬಂತು ಮನೆ ಕೊಟ್ಟಿಲ್ಲ. ಈ ಬಾರಿ ನಾವು 2 ವರ್ಷದಿಂದ ಕೊಟ್ಟಿಲ್ಲ. ಕಾರಣ ಅಂದರೆ ಆನ್ ಗೋಯಿಂಗ್ 9.5 ಲಕ್ಷ ಮನೆಗಳು ನಡೀತಾ ಇದೆ. ಮಾನ್ಯ ಮುಖ್ಯಮಂತ್ರಿಗಳು ಆನ್ಲೈನ್ ಈ ವರ್ಷ ಕಂಪ್ಲೀಟ್ ಮಾಡು, ಬರೋ ವರ್ಷದಲ್ಲಿ ಏನಿವತ್ತು ಈಗ ನಾವು 1,20,000 ಕೊಡ್ತಾ ಇದ್ದೀವಿ, ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು 3.5 ಲಕ್ಷ ಮಾಡಬೇಕಂತ ಒಂದು ಯೋಚನೆ ತಂದಿದ್ದಾರೆ. 1.5 ಲಕ್ಷ, 1,20,000 ಏನಾಗಲ್ಲ, 3.5 ಲಕ್ಷ ಮಾಡುವಂತ ಯೋಚನೆ ತಂದಿದ್ದಾರೆ. ಬರೋ ವರ್ಷ ಟಾರ್ಗೆಟ್, ಈಗ ಟಾರ್ಗೆಟ್ ಏನಾದ್ರು ಮನೆಗಳು ಎಲ್ಲಿಂದ ಕೊಡೋಕ್ಕಾಗ್ತದೆ? ಈ ಬೇಡಿಕೆ ಇರೋದು ಎಲ್ಲರಿಗೂ. ಈಗ MLAಗಳು ಹೌದ್ರಿ, ಅದೇ ಮನೆ.
ಲೆಟರ್ ಕೊಟ್ಟಿದಾರಲ್ಲ ಸರ್. ಅಲ್ಲ, ಈಗ ಸುರ್ಜೇವಾಲ, ಒಂದ್ ನಿಮಿಷ, ನಿಮ್ ಶಾಸಕರು ಸುರ್ಜೇವಾಲ ಮೂಲಕ ದೂರ್ ಕೊಟ್ಟಿದ್ರು. ಈಗ ಅವರು ಮನೆ ಕೊಡಿ ಅಂತ ನಿಮ್ಗೆ ಇನ್ಸಿಸ್ಟ್ ಮಾಡಿದ್ದಾರೆ. ಅದು ನೀವೀಗ ಬಜೆಟ್ ಅಲ್ಲಿ ಇಲ್ಲದ ಮನೆಗಳನ್ನ ನೀವು ಸುರ್ಜೇವಾಲ ಕೊಟ್ರು ಅಂತ ಹೇಗೆ ಕೊಡ್ತೀರಾ?
ಇಲ್ಲ, ಬಜೆಟ್ ಇಲ್ಲ, ಮನೆಗಳು ಬೇಡಿಕೆ ಇಟ್ಟಿದ್ದಾರೆ. ನಾವೇನ್ ಮಾಡ್ತೀವಿ, ಕ್ಯಾನ್ಸಲೇಷನ್ ಆಗ್ತದೆ, ಸೆಲೆಕ್ಷನ್ ಆಗಲ್ಲ. ನನ್ನ ಅವಧಿಯಲ್ಲಿ 2 ವರ್ಷದಲ್ಲಿ ಕನಿಷ್ಠ 60,000 ಕ್ಯಾನ್ಸಲೇಷನ್, ಸೆಲೆಕ್ಷನ್ ಆಗಿಲ್ಲ ಮನೆಗಳು. ಯಾರು MLA ಬೇಡಿಕೆ ಇತ್ತು, MLAಗಳು ಕೊಟ್ಟಿದ್ದೀನಿ. ಈಗ ಆ ಥರ ಕ್ಯಾನ್ಸಲೇಷನ್ ಬಹಳಷ್ಟು ಆಗ್ತಾ ಇರ್ತದೆ. ಆದ್ರೆ ನಾನು MLAಗಳು ಬೇಡಿಕೆ ಕೊಡ್ತೀನಿ, ಬರೋ ವರ್ಷ ಹೊಸ ಟಾರ್ಗೆಟ್ ಬರ್ತದೆ, ಎಲ್ಲರಿಗೂ ಮನೆಗಳು ಕೊಡ್ತೀನಿ.